ಹಾಯ್, ಹಲೋ, ನಮಸ್ತೆ. Welcome back to my channel. ಇವತ್ತು ನಾನು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಸ್ಥಾನ ಕೊಟ್ಟಿರ್ತಕ್ಕಂಥ ಕೆಂಪು ಕುಂಕುಮದ ಬಗ್ಗೆ ಹೇಳ್ತಾ ಇದ್ದೀನಿ. ಇದರ ಒಂದು ಪ್ರಾಮುಖ್ಯತೆ ಏನು, ಈ ಕೆಂಪು ಕುಂಕುಮದ ವಿಶೇಷತೆ ಏನು ಮತ್ತು ಯಾವ ಬೆರಳಿಂದ ನಾವು ಈ ಕುಂಕುಮವನ್ನು ಹಚ್ಕೋಬೇಕು ಮತ್ತು ಹೇಗೆಲ್ಲ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನಾವು ಸ್ತ್ರೀ ಶಕ್ತಿಯ ಸಂಕೇತ ಅಂತ ಹೇಳಿ ಕರಿತೀವಿ ಕೆಂಪು ಕುಂಕುಮವನ್ನು. ಹಾಗೆ ದೈವಿಕ ಶಕ್ತಿ ಹೊಂದಿರತಕ್ಕಂಥ ಒಂದು ಅಂಶ ಅಂತ ಕೂಡ ಕರಿತೀವಿ. ಯಾವುದು? ಕೆಂಪು ಕುಂಕುಮವನ್ನು. ಇದನ್ನು ಪಾರ್ವತಿಯ ರೂಪ ಅಂತಲೂ ಕೂಡ ಎಷ್ಟೋ ಒಂದು ಪುರಾಣ ಕಥೆಗಳಲ್ಲಿ ನಾವು ಕೇಳಿರ್ತೀವಿ. ನೋಡಿ, ಈ ಕುಂಕುಮಕ್ಕೆ ಎಷ್ಟು ಹಿಂದಿನ ಇತಿಹಾಸ ಇದೆ ಅಂದರೆ, ಪುರಾಣಗಳ ಪ್ರಕಾರ ಒಂದು 5000 ವರ್ಷಗಳಿಂದನೂ ಕೂಡ ಕುಂಕುಮದ ಬಳಕೆ ಇತ್ತು ಅನ್ನೋದು ನಮಗೆ ಹರಪ್ಪ ನಾಗರಿಕತೆಯಲ್ಲಿ ಸ್ತ್ರೀ ವಿಗ್ರಹಗಳೇನು ಉತ್ಖನದ ಟೈಮ್ನಲ್ಲಿ ಸಿಕ್ಕವಲ್ಲ, ಅಂದರೆ ಉತ್ಖನನ ಮಾಡಿದಾಗ, ಅಂದರೆ ಅವನ್ನ ಎಲ್ಲ ರಿಸರ್ಚ್ ಮಾಡಿದಾಗ ಸ್ತ್ರೀ ವಿಗ್ರಹಗಳು ಕೆಲವರಿಗೆ ದೊರೆತವು. ಆ ವಿಗ್ರಹಗಳ ಒಂದು ವೀಕ್ಷಣೆಯಲ್ಲಿ ನೋಡಿದಾಗ ಅವರು ಕೂಡ ಕೆಂಪು ಕುಂಕುಮವನ್ನು ಬಳಕೆ ಮಾಡ್ತಾ ಇದ್ರು ಅನ್ನೋದು ಇತ್ತೀಚೆಗೆ ಗೊತ್ತಾಗಿರ್ತಕ್ಕಂಥ ಒಂದು ವಿಷಯ. ಅದೇ ರೀತಿ ಶಾರೀರಿಕವಾಗಿ ಇದರ ಮಹತ್ವ ಏನಪ್ಪ ಅಂತಂದರೆ, ಆಜ್ಞಾಚಕ್ರಕ್ಕೆ ನಾವು ಒತ್ತಿ, ಅಂದರೆ ಮಧ್ಯೆ ಎರಡು ಉಬ್ಬಿನ ಮಧ್ಯೆ ನಾವು ಒತ್ತಿ ಸ್ವಲ್ಪ ಒತ್ತಡ ಕೊಟ್ಟು ಕುಂಕುಮವನ್ನು ಹಚ್ಕೊಳ್ಳೋದ್ರಿಂದ ಅದು ನಮ್ಮ ಮುಖಕ್ಕೆ ಲಕ್ಷಣವನ್ನು ಕೊಡುತ್ತೆ ಅಂತಲೂ ಕೂಡ ಹೇಳ್ತಾರೆ. ವೈಜ್ಞಾನಿಕವಾಗಿ ನೋಡೋದಾದರೆ ರಕ್ತದ ಒತ್ತಡವನ್ನು ನಿವಾರಿಸುತ್ತೆ. ರಕ್ತದ ಒತ್ತಡವನ್ನು ನಿವಾರಿಸಿದಾಗ ಎಷ್ಟೋ ಮಹಿಳೆಯರಿಗೆ ಆ ತಲೆನೋವು ತುಂಬ ಕಾಡ್ತಾ ಇರುತ್ತೆ, ಆ ತಲೆನೋವು ಕೂಡ ಹೊರಟು ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನು ಹೇಗೆ ಹಚ್ಕೋಬೇಕು ಅನ್ನೋದಕ್ಕೆ ಕೂಡ ಒಂದು ನಿಯಮಗಳಿದ್ದಾವೆ. ಇದಕ್ಕೆಲ್ಲ ಕಾರಣ ನಮ್ಮ ಕೈಯಲ್ಲಿರ್ತಕ್ಕಂಥ 5 ಬೆರಳುಗಳು. ಹೆಬ್ಬೆರಳು ಯಾವುದಕ್ಕೆ ಬಳಸಬೇಕು, ತೋರು ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು ಮತ್ತು ಕಿರು ಬೆರಳುಗಳನ್ನು ಯಾವ್ಯಾವ ಸಂದರ್ಭದಲ್ಲಿ ಉಪಯೋಗಿಸಿ ಕುಂಕುಮವನ್ನು ಹಚ್ಚಬೇಕು ಅಂತ ಈ 5 ಬೆರಳುಗಳಲ್ಲಿ ಅಡಗಿದೆ ಅಂತ ಕೂಡ ಹೇಳ್ತಾರೆ ಹಿರಿಯರು. ನಮಗೂ ಕೂಡ ಈ ಮಾಹಿತಿಗಳು ಗೊತ್ತಿರಲಿಲ್ಲ, ಇತ್ತೀಚಿನ ದಿನಗಳಲ್ಲಿ ಗೊತ್ತಾಗಿರೋದು. ಸೊ ಹೆಬ್ಬೆರಳನ್ನು ಯಾವಾಗ ಎಂಥ ಸಂದರ್ಭದಲ್ಲಿ ಬಳಸ್ತಾರೆ ಮತ್ತು ಈ ತೋರು ಬೆರಳಿಂದ ಕುಂಕುಮವನ್ನು ಯಾವ ಸಂದರ್ಭದಲ್ಲಿ ಹಚ್ಕೋಬೇಕು, ಅದರ ಉಪಯೋಗ ಏನು ಮತ್ತು ಅದರಿಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ, ಸೊ ಉಂಗುರದ ಬೆರಳಿಂದ ಹಚ್ಚಿದಾಗ ಏನಾಗುತ್ತೆ ಅನ್ನೋದು ಕೂಡ ನನಗೆ ಇತ್ತೀಚೆಗೆ ದೊರೆತಂಥ ಮಾಹಿತಿ. ಅಂದರೆ ನನಗೂ ಕಂಪ್ಲೀಟಾಗಿ ಗೊತ್ತಿರಲಿಲ್ಲ. ಸೊ ಅಷ್ಟು ಎಲ್ಲ ವಿಷಯದಲ್ಲೂ ಪರಿಣಿತಳಂತ ನಾನು ಹೇಳ್ತಾ ಇಲ್ಲ, ನನಗೆ ಗೊತ್ತಿರ್ತಕ್ಕಂಥ, ನನಗೆ ತಿಳಿದಂಥ ವಿಚಾರವನ್ನು ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಎಲ್ಲದಕ್ಕೂ ಮೂಲ ಈ ಬೆರಳುಗಳು. ಆ ಸಿಂಧೂರವನ್ನು ಹೇಗೆ ಧರಿಸಬೇಕು ಹಣೆಗೆ.
ನೋಡಿ, ಇಲ್ಲಿ ಹೆಬ್ಬೆರಳು ಬಂದುಬಿಟ್ಟು ವಿಜಯದ ಸಂಕೇತ, ಇಲ್ಲಿ ಗುರು ಇರ್ತಾನೆ ಅಂತ ಹೇಳ್ತಾರೆ. ಸೊ ಯಾರಾದರೂ ಒಂದು ಒಳ್ಳೆ ಕಾರ್ಯಗಳಿಗೆ ಹೊರಟಾಗ ಹೆಬ್ಬೆರಳಿನಿಂದ ಕುಂಕುಮವನ್ನು ಹಚ್ಚಬೇಕು. <clears throat> ಮತ್ತು ಇದು ಮೋಕ್ಷದ ಒಂದು ಬೆರಳು ಅಂತ ಹೇಳ್ತಾರೆ. ಯಾವುದು? ತೋರು ಬೆರಳು. ಮಧ್ಯದ ಬೆರಳು ಬಂದುಬಿಟ್ಟು ಶನಿದೇವರ ವಾಸಸ್ಥಾನ. ಮತ್ತು ಉಂಗುರದ ಬೆರಳಿಂದ ಮುತ್ತೈದೆಯರು ಹಚ್ಕೊಂಡ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಕಿರು ಬೆರಳು ಕೂಡ ಮೋಕ್ಷಕ್ಕೆ ಹತ್ತಿರ ಅಂತ ಹೇಳ್ತಾರೆ. ಅಂದರೆ ಕಿರು ಬೆರಳಿನಿಂದ ಮತ್ತು ಆ ತೋರು ಬೆರಳಿನಿಂದ. ನೋಡಿ, ಯಾರಾದರೂ ಎಕ್ಸಾಮ್ಗೆ ಹೊರಟಾಗ, ಒಳ್ಳೆ ಕೆಲಸಗಳಿಗೆ ಹೊರಟಾಗ ಹೆಬ್ಬೆರಳಿಂದ ಸಿಂಧೂರ ಹಚ್ಚಬೇಕು. ಪಿತೃಗಳು ಏನೋ ಹಿರಿಯರು ಇರ್ತಾರಲ್ಲ, ಎಡೆ ಹಾಕ್ಬೇಕಾದ್ರೆ ನಾವು ಪೂಜೆ ಮಾಡ್ಬೇಕಾದ್ರೆ ತೋರು ಬೆರಳಿಂದ ಹಚ್ಚಬೇಕು. ದೇವರುಗಳಿಗೆ ಮಧ್ಯೆ ಬೆರಳಿಂದ ಹಚ್ಚಿದ್ರೆ ತುಂಬ ಒಳ್ಳೆಯದು. ಮತ್ತು ಉಂಗುರದ ಬೆರಳಿಂದ ಮುತ್ತೈದೆಯರು ನಾವುಗಳು ಅಂದರೆ ಮಹಿಳೆಯರು ಹಚ್ಚಿದ್ರೆ ತುಂಬ ಒಳ್ಳೆಯದು, ಶ್ರೇಷ್ಠ ಕೂಡ. ಈ ಕಿರುಬೆರಳು ಕೂಡ ಮೋಕ್ಷಕ್ಕೆ ಹತ್ತಿರವಾಗಿರ್ತಕ್ಕಂಥ ಬೆರಳು. ಸೊ ಮೋಕ್ಷ ಅಂದರೆ ಗೊತ್ತಾಗುತ್ತೆ ನಿಮಗೆಲ್ಲ. ಈ ರೀತಿಯಾಗಿ ನಾವು ಎಷ್ಟೋ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ, ನಮಗೆ ಸರಿಯಾದ ಮಾಹಿತಿ ಇರಲ್ಲ. ಈಗ ನಮಗೆ ಗೊತ್ತಿಲ್ಲದೆ ಇದ್ದಾಗ ಮಕ್ಕಳು ಕೂಡ ಅದೇ ರೀತಿಯಾಗಿ ಮನೆಯಲ್ಲಿ ದೇವ್ರ ಪೂಜೆ ಮಾಡೋಕ್ಕೆ ಹೋದಾಗ ಅವ್ರಿಗೆ ತೋಚಿದಂಥ ಬೆರಳಿಂದ ಕುಂಕುಮಗಳನ್ನು ಅಥವಾ ಗಂಧವನ್ನು ಹಚ್ಚೋದನ್ನು ನೋಡ್ತಾ ಇರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ನಾವು ಈ ವಿಚಾರಗಳನ್ನು ತಿಳ್ಕೊಂಡ್ಬಿಟ್ಟು ಮನೆಯಲ್ಲಿ ಇರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಇದರ ಸಾಧ್ಯ ಆದಷ್ಟು ಈ ಮಾಹಿತಿಯನ್ನು ನಾವು ಅವರಿಗೆ ಅರ್ಥ ಮಾಡಿಸಿದರೆ ಅದು ಇಡೀ ಮನೆಗೆ, ಕುಟುಂಬಕ್ಕೆ ಒಂದು ಶ್ರೇಯಸ್ಸು, ಒಳ್ಳೆಯದನ್ನು ಮಾಡುತ್ತೆ ಅಂತ ನನ್ನ ಭಾವನೆ. ನೋಡಿ, ನನಗೆ ಖಂಡಿತವಾಗ್ಲೂ ಇಷ್ಟೊಂದು ಮಾಹಿತಿ ಗೊತ್ತಿರಲಿಲ್ಲ. ಉಂಗುರದ ಬೆರಳಿಂದ ಹಚ್ಕೋಬೇಕನ್ನೋದು ಮಾತ್ರ ಗೊತ್ತಿತ್ತು. ದೇವರ ಫೋಟೋಕ್ಕೆ ಯಾವ ಬೆರಳಿಂದ ಹಚ್ಚಬೇಕು, ಮತ್ತು ಪಿತೃಗಳಿಗೆ ಪೂಜೆ ಮಾಡುವಾಗ ಯಾವ ಬೆರಳಿಂದ ಹಚ್ಚಬೇಕು, ಹೊರಗಡೆ ಒಳ್ಳೆ ಕಾರ್ಯಗಳಿಗೆ ಹೊರಟಾಗ ಅಂದರೆ ಮನೇಲಿರ್ತಕ್ಕಂಥ ಹಿರಿಯರು ಅಥವಾ ಮಕ್ಕಳು, ಯಜಮಾನರುಗಳು ಒಂದು ಶುಭ ಕಾರ್ಯಗಳಿಗೆ ಹೊರಟಾಗ ಯಾವ ಬೆರಳಿಂದ ಹಚ್ಚಬೇಕು ಅನ್ನೋದು ಗೊತ್ತಿರಲಿಲ್ಲ. ಕುಂಕುಮಕ್ಕೆ ಎಷ್ಟೊಂದು ಮಹತ್ವ ಇದೆ ಅಂದರೆ, ಕುಂಕುಮಂ ಶೋಭನಂ ದಿವ್ಯಂ ಸರ್ವದಾ ಮಂಗಳಪ್ರದಂ. ಸೊ ಇದಕ್ಕೆ ಇದರದ್ದೇ ಆಗಿರ್ತಕ್ಕಂಥ ಒಂದು ಮಹತ್ವದ ಸ್ಥಾನ ಇದೆ. ನಾವು ಅದನ್ನು ತಿಳಿದೇ ಎಷ್ಟೊಂದು ಸರಿ ತಪ್ಪುಗಳನ್ನು ಮಾಡ್ತಾ ಇರ್ತೀವಿ. ಅಟ್ಲೀಸ್ಟ್ ಈ ವಿಡಿಯೋ ನೋಡಿದ ಮೇಲೆ ಕೂಡ ಅದರ ಮಹತ್ವ ಏನು, ನಾವು ಅದನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಬಳಸ್ಕೋಬೇಕು ಅನ್ನೋದನ್ನು ನಾವು ಆದಷ್ಟು ತಿದ್ದಿಕೊಂಡು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಎಷ್ಟೊಂದು ಬದಲಾವಣೆಗಳು ಖಂಡಿತ ಕಾಣಿಸ್ತವೆ. ಆಮೇಲೆ ದಿನನಿತ್ಯದಲ್ಲಿ ನಾವು ಮಾಡ್ತಕ್ಕಂಥ ಚಿಕ್ಕ ಪುಟ್ಟ ತಪ್ಪುಗಳೇ ದೊಡ್ಡ ಸಮಸ್ಯೆಗಳಿಗೆ ಕಾರಣವಾಗಬಹುದು ಅಥವಾ ಕಾರಣವಾಗಿರಬಹುದು. ನೋಡಿ, ಸಿಂಧೂರ ಕುಂಕುಮ ದೇವರು ಕೊಟ್ಟಿರ್ತಕ್ಕಂಥ ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಸೌಭಾಗ್ಯ. ಆದರೆ ನಮ್ಮ ಬೆರಳುಗಳಿಂದ ನಾವು ಏನೆಲ್ಲ ಎಷ್ಟೊಂದೆಲ್ಲ ತಪ್ಪುಗಳನ್ನು ಮಾಡಿರ್ತೀವಿ ಇದುವರೆಗೂ ಕೂಡ, ಹೌದಾ? ಸೊ ನಾನು ಮಾಡಿದ್ದೀನಿ ಕೂಡ, ಅದರಲ್ಲಿ ನಾನು ಒಬ್ಬಳೇ.
ಇತ್ತೀಚೆಗೆ ನಾನು ತಿಳ್ಕೊಂಡ ನಂತರ ನಾನು ಕೆಲವೊಂದು ಸರಿ ಅನ್ಕೊತೀನಿ, ಎಷ್ಟೊಂದು ತಪ್ಪುಗಳಾಗಿ ಮಾಡಿಬಿಟ್ಟಿರ್ತೀವಲ್ವ ಗೊತ್ತಿಲ್ಲದೆ. ಸೊ ನಾವು ಈ ರಿಂಗ್ ಫಿಂಗರಿಂದ ಮಾತ್ರ ಯೂಶ್ವಲಿ ಎಲ್ಲದಕ್ಕೂ ಯೂಸ್ ಮಾಡ್ತಿರ್ತೀವಿ. ಮೀನ್ಸ್ ನಮಗೆ ಹಚ್ಕೊಳ್ಳೋದಿರ್ಬೋದು, ದೇವ್ರ ಫೋಟೋಗೆ ಹಚ್ಚೋದಿರ್ಬೋದು, ಆಮೇಲೆ ಬೇರೆಯವ್ರಿಗೆ ಹಚ್ಚುವಾಗ ಕೂಡ, ಬೇರೆಯವ್ರಿಗೆ ಹಚ್ಚುವಾಗ ಮಧ್ಯೆ ಬೆರಳಿಂದ ಹಚ್ಚಿದ್ರೆ ಒಳ್ಳೆಯದಂತೆ. ಸೊ ಅದನ್ನು ನಾವು ನೆಕ್ಸ್ಟ್ ಇನ್ಮೇಲಾದರೂ ಫಾಲೋ ಮಾಡೋಣ ಅಂತ ಹೇಳ್ತೀನಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಖಂಡಿತವಾಗ್ಲೂ ಇನ್ಮೇಲೆ ಈ ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಿ ನಿಮ್ಮ ಜೀವನದಲ್ಲಿ ಅಮೂಲ್ಯವಾದಂಥ ಬದಲಾವಣೆಗಳನ್ನ ಕಾಣ್ತೀರಾ ಅಂತ ಅಂದ್ಕೊಳ್ತೀನಿ. Thank you. Take care.